ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ. ಆ ಕಳ್ಳ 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 ಕಳ್ಳರೋ ನಾವೆಲ್ಲರೂ. ಸುಳ್ಳ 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 ಸುಳ್ಳರೋ ನಾವೆಲ್ಲರೂ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾವಿವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇನೆ, ಈ ವಾಣಿಜ್ಯ ಮಳಿಗೆಗಳಿಗೆ, ವ್ಯಾಪಾರ ಮಳಿಗೆಗಳಿಗೆ ಸಿ ಸಿ ಕ್ಯಾಮ್ರಾ ಎಷ್ಟು ಉಪಯೋಗಕಾರಿ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತ ಅಷ್ಟೇ. ನೋಡಿ, ಆ ವ್ಯಕ್ತಿ ಸಾಮಾನ ತೆಗೆದು ಬ್ಯಾಗಿಗೆ ಹಾಕೊಂಡು ದುಡ್ಡು ತೆಗಿಯೋ ಥರ ಮಾಡೋದು, ಅವ್ರು ನೋಡಿಲ್ಲ ಅಂತ ಹೇಳ್ಬಿಟ್ಟು ಬೇರೆ ಏನಾದರೂ ವಸ್ತುಗಳನ್ನ ಕೇಳೋದು. ಸ್ನೇಹಿತರೆ ನೋಡಿ, ಆ ವ್ಯಕ್ತಿ ಎಷ್ಟು ಜಾಣತನನ ಉಪಯೋಗಿಸ್ತಾ ಇದ್ದಾರೆ ಅಂತಂದ್ರೆ ಯಾರಿಗೂ ಡೌಟೇ ಬರಬಾರ್ದು. ಆ ಅಂಗಡಿಯ ಮಾಲೀಕರು ಒಳಗಡೆ ಸಿ ಸಿ ಕ್ಯಾಮ್ರಾದಲ್ಲಿ ಇದನ್ನೆಲ್ಲ ಅಬ್ಸರ್ವ್ ಮಾಡಿ ನೋಡೋಕೆ ಅಂತ ಹೊರಗಡೆ ಬಂದರೆ ನೋಡಿ, ಅವ್ರಿಗೆ ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ, ನಿಮ್ಮ ಹುಡುಗ ನಮಗೆ ಸರಿಯಾಗಿ ಸಾಮಾನು ಕೊಡ್ತಾ ಇಲ್ಲ ನೋಡಿ ಸರ್, ಒಂಚೂರು ಕೊಡಕ್ಕೆ ಹೇಳಿ ಬಿಸ್ಕೆಟ್ನ ಅಂತ.
ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ.
ನೋಡಿ, ಅವರು ಎರಡು ಕೇಕ್ ಪ್ಯಾಕೆಟು ಒಂದು ಬ್ರೆಡ್ ಪ್ಯಾಕೆಟು ಕತ್ಕೊಬಿಟ್ಟು ಎರಡು ಬಿಸ್ಕೆಟ್ ತಗೊಂಡು ಪೇಮೆಂಟ್ ಕೊಡ್ತಾ ಇದ್ದಾರೆ.
ಆ ಕಳ್ಳ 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 ಕಳ್ಳರೋ ನಾವೆಲ್ಲರೂ.
ಅಂಗಡಿ ಮಾಲೀಕರು ಎಲ್ಲ ಗೊತ್ತಿದ್ರು ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಅಬ್ಸರ್ವ್ ಮಾಡ್ಕೊಂಡು ನಿಂತಿದ್ದಾರೆ ನೋಡಿ.
ಸುಳ್ಳ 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 ಸುಳ್ಳರೋ ನಾವೆಲ್ಲರೂ.
ನೋಡಿ, ಆ ಬಿಸ್ಕೆಟ್ ಅಷ್ಟೇನೆ ಕವರಿಗೆ ಹಾಕ್ಸ್ಕೊಂಡು ಹೊರಟು. ಅಂಗಡಿ ಮಾಲೀಕರು ಇವಾಗ ತಮ್ಮ ಬುದ್ಧಿವಂತಿಕೆನ ಉಪಯೋಗಿಸ್ತಾರೆ ನೋಡಿ, ಯಾವ ತರ ಉಪಯೋಗಿಸ್ತಾರೆ ಅಂತ.
ಒಳ್ಳೆ ಜನಕ್ಕೆ ಒಳ್ಳೆ ತನಕ್ಕೆ ಕೇಳೋ ಮೂರ್ಖ ಸೋಲಿಲ್ಲ, ನಮ್ಮದೇ ಜಯ ಭೇರಿ. ನಿಮ್ಮ ಪಾಪದ ಬಿಂದಿಗೆಯಲ್ಲಿ ಹೊಸ ಪಾಪಕ್ಕೆ ಸ್ಥಳವಿಲ್ಲ, ನರಕಕ್ಕೆ ಸವಾರಿ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಕಳ್ಳಕೂಟ ಕೆಳಗೆ ಉರುಳಿ ಮಣ್ಣಾಗಿದೆ.